ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ಅಡಿಕೆ ತೋಟಗಳಲ್ಲಿ ಈ ರೀತಿಯ ಹುಳುಗಳನ್ನು ನಾವು ಹೆಚ್ಚು ಕಾಣ್ತಾ ಇದ್ದೇವೆ. ಅಂದರೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಈ ರೀತಿಯ ಹುಳುಗಳನ್ನು ನಾವು ಹೆಚ್ಚು ಕಾಣ್ತೀವಿ. ಕಾರಣ ಏನು ಅಂತಂದರೆ, ಮಳೆಗಾಲದಲ್ಲಿ ಅಂದರೆ ಜೂನ್ನಿಂದ ಆಗಸ್ಟ್ವರೆಗೂ ಈ ವರ್ಷ ಹೆಚ್ಚು ಮಳೆ ಬಿದ್ದಿರೋದ್ರಿಂದ ಹೆಚ್ಚು ತೇವಾಂಶದಿಂದ ಏನಾಗಿರುತ್ತೆ ಅಂತಂದರೆ, ಈ ಬಡ್ಡೆ ಮೇಲೆ ಕಲ್ಲು ಹೂವು ಅಥವಾ ಫಂಗಸ್ ಅಥವಾ ಲೈಕೆನ್ ಅಂತ ಅಂತೀವಿ ನಾವು, ಅದು ಜಾಸ್ತಿ ಬೆಳೆದಿರುತ್ತೆ. ಅದನ್ನು ತಿನ್ನಲಿಕ್ಕೆ ಅಂತಂದ್ಬಿಟ್ಟು ಈ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಿನಲ್ಲಿ ಈ ಹುಳುಗಳ ಒಂದು ಸಂಖ್ಯೆ ಜಾಸ್ತಿ ಕಂಡುಬರುತ್ತೆ. ಇವುಗಳನ್ನು ನಾವು Psocids ಅಥವಾ ಬಾರ್ಕ್ ಲೈಸ್ ಅಂತಂದು ಕರಿತೀವಿ. ಕನ್ನಡದಲ್ಲಿ ತೊಗಟೆ ಹೇನು ಅಂತಂದು ಹೇಳ್ತಾರೆ. ಇವುಗಳು ಗುಂಪು ಗುಂಪಾಗಿ ಇರ್ತವೆ. ನೋಡಲಿಕ್ಕೆ ಇವು ಏನಪ್ಪ ಅಂತಂದರೆ ಒಂದು ಕೆಂಪು ಬಣ್ಣದಿಂದ ಕೂಡಿರ್ತವೆ. ಪ್ರೌಢಾವಸ್ಥೆ ಇರತಕ್ಕಂಥ ಹುಳುಗಳು ಅಂದರೆ ರೆಕ್ಕೆ ಬಂದಿರತಕ್ಕಂಥ ಹುಳುಗಳು ಏನಾಗ್ತವೆ ಅಂತಂದರೆ ರೆಕ್ಕೆ ಮೇಲೆ ಸ್ವಲ್ಪ ಕಪ್ಪು ಮತ್ತು ಬಿಳಿ ಪಟ್ಟಿಯನ್ನು ಹೊಂದಿರ್ತವೆ. ಇವುಗಳಿಂದ ನಮ್ಮ ಅಡಿಕೆ ಗಿಡಕ್ಕೆ ಯಾವುದೇ ಥರದ ಹಾನಿ ಆಗೋದಿಲ್ಲ. ಇಲ್ಲಿ ನೀವು ನೋಡ್ತಿರ್ಬೋದು, ಅಡಿಕೆ ಬಡ್ಡೆ ಮೇಲೆ ಬೆಳೆದಿರ್ತಕ್ಕಂಥ ಈ ಹಸಿರು ಪಾಚಿ ಮತ್ತು ಈ ಕಲ್ಲು ಹೂವನ್ನ ತಿನ್ನಲಿಕ್ಕೆ ಇವು ಬರ್ತವೆ. ಇವುಗಳು ಪರೋಪಕಾರಿ ಜೀವಿಯಾಗಿದ್ದು ಇವುಗಳ ನಿರ್ವಹಣೆಗೆ ಯಾವುದೇ ಥರದ ಒಂದು ಸಿಂಪರಣೆ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ಹೆಚ್ಚು ಯೋಚನೆ ಮಾಡುವ ಒಂದು ಅವಶ್ಯಕತೆ ಇರೋದಿಲ್ಲ. ಧನ್ಯವಾದಗಳು.